ಏ ಯಪ್ಪ ಮಾವ, ನಮ್ಮ ಅತ್ತಿ ಇಟ್ಟು ಮಂದಿ ಗೆದ್ದು ಬರ್ಬೇಕಂದ್ರ ಬಾಳ ಕಠಿಣ ಐತೆ ಯಪ್ಪ. ನಾ ಅದಕ್ಕ ಬ್ಯಾಡ ಅಂತಂದೆ. ಆ ಅಯ್ಯೋ, ಈ ಮುದುಕಿ ಒಳ್ಳೆ ಸೇರ್ಕೊಂತವ ಯವ್ವ. ಆ ಎಂತೆಂತವ್ರು ಬಂದಾರ ಏನ್ ಕತಿ ಮಾವ. ಈಕಿ ಗೆಲ್ತಾಳ ಮಾವ, ಈಕಿ ಗೆಲ್ಲಿಕಂದ್ರ ಹುಚ್ಚ ಹಿಡ್ತತಿ ಮಾವ ನಮ್ಮ ಅತ್ತಿಗೆ.
ಏ ಗೆಲ್ತಾಳ ಬಾಳ್ ಬೇ, ನೀ ಏನ್ ತಲಿ ಕೆಡಿಸ್ಕೋಬೇಡ.
ಅಯ್ಯಯ್ಯವ್ವ ಭಗವಾ ಹರಿಲಿ, ಇಟ್ಟು ವಯಸ್ಸಯ್ಯೋ ಎಂತಿಂತ ಅರ್ಬಿ ಹಾಕೊಂಡ್ ಬರ್ತಾವ ನೋಡಿ. ಅಯ್ಯಯ್ಯೋ, ಕುಂದ್ರಸ್ಕೊಳ್ ಹಾಕ್ಲಿ ಯವ್ವ. ಒಯ್ಯ ಯವ್ವ, ಹಾ ಎಂತ ಅಸಹ್ಯ ಬಿಟ್ಟೆ ಯವ್ವ.
ಮತ್ ಪೇಷನ್ಸ್ ಅಂದ್ರ ಹಂಗ ಇರ್ತತ್ ಬಿ.
ಸೀರೆ ಉಟ್ಕೊಂಡ್ ಫ್ಯಾಷನ್ ಮಾಡ್ಬೇಡ ಅಂತಾರ. ಆಗ ನೋಡಮ್ಮ, ಅನ ಬರೀ ಬಟ್ಟೆ ಹಾಕೊಂಡು ಇಟ್ಟು ವಯಸ್ಸಾಗಿಂದ ಏನ್ ಚಂದ ಅಡ್ಡಾಡ್ತಾವ ನೋಡಮ್ಮ ಇವು.
ಪ್ಯಾಟೆಗೆಲ್ಲ ಹಿಂಗ ಬಿ.
ಅದಕ್ಕ ನಿನ್ನ ಮಗ ಖುಷಿ ನೆತ್ಕೊಂಡು ಹೊರಗ ನಿಂತಾನ. ನಮ್ಗ ಅಂತವೆಲ್ಲ ಕಣ್ಣಿಲ್ಲ ನೋಡಕ್ಕಾಗಿಲ್ಲ, ಬೇಕಂದ್ರೆ ನೀನು ಹೋಗಂತೆ. ನಮ್ಮ ಅತ್ತಿ ಹೇಳೇನಿ ಚಂದಗ ಸೀರೆ ಉಟ್ಕೋ ಅಂತೆ, ಏನ್ ಉಟ್ಕೊಂತೈತೆ ಏನ ಏ ಅದು ಎಂತದ ಹಾಕೊಂಡ್ ಬರ್ತತೆ. ನಾ ಎಷ್ಟ್ ಹೇಳಿನವ ಯವ್ವ. ಅಪ್ಪ ಭಗವಂತ, ಏನಾರ ಯಾಕಾಗವಲ್ದಕ್ಕಪ್ಪ. ನಮ್ಮ ಅತ್ತಿ ಈ ಕಾಂಪಿಟೇಷನ್ ಒಳಗೆ ಗೆದ್ರ ಸಾಕಾಗೈತಿ.
ಏ ಗೆಲ್ತಾಳ ಬಿ, ತಲಿ ಕೆಡಿಸ್ಕೋಬೇಡ.
ಅಯ್ಯೋ, ಈಕಿ ನೋಡಮ್ಮ, ಇಟ್ಟು ವಯಸ್ಸಿಗೆ ಯಾನ್ ಜುಟ್ಲ ಹಾಕೊಂಡ್ ಸಣ್ಣ ಹುಡುಗರ ಗತಿ. ಅಯ್ಯೋ ಅಯ್ಯೋ, ಈ ಕಣ್ಣಿಲ್ಲಿ ಇನ್ನು ಏನೇನ್ ನೋಡುದು ಏನೇನ್ ಬಿಡುದು ಅಂತೀನಿ. ಇನ್ನು ನಮ್ಮ ಅತ್ತಿದು ಸರ್ದಿ ಯಾವಾಗ ಬರ್ತೈತಿ ಏನು? ಮುದುಕರಾಗ್ಯಾರ ಇವಕ್ಕೆಲ್ಲ ಎದಕ್ ಬೇಕಾಗಿತ್ತು ಮಾವ? ಮುದುಕರಾಗಿ ಇಂಥವೆಲ್ಲ ಕಾಂಪಿಟೇಷನ್ ಎದಕ್ ಇಡ್ತಾರೆ ಯಪ್ಪ?
ವಯಸ್ಸಾಗಿಂದ ನೋಡ್ಬಿ, ಎಲ್ಲ ಮುಗೀತು ಅಂತೇಳಿ ಪಾಪ ಮೂಲಿ ಹಿಡ್ಕೊಂಡ್ ಕುಂತು ಬಿಡ್ತಾರ. ಅದಕ್ಕ ಅವ್ರಿಗೂ ಒಂದು ಎಂಟರ್ಟೈನ್ಮೆಂಟ್ ಸಿಗ್ಲಿ ಅಂತೇಳಿ ಇಂಥದೆಲ್ಲ ಮಾಡ್ತಾರ ಬಿ. ಸಿಟಿಯಾಗ. ಈಗ ಹಳ್ಳ್ಯಾಗ ಏನಾಗತ್ತ, ಇವು ನಮ್ಮ ಹಳ್ಳಿ ಮಂದಿ ಕಟ್ಟಿ ಕುಂತ್ಕೊಂಡು ಮಾತು ಹೇಳ್ತಾವ. ಇವು ಪ್ಯಾಟ್ಯಾಗ ಹಂಗಿಲ್ಲ, ಒಬ್ರಿಗೊಬ್ರು ಮಾತಾಡಂಗಿಲ್ಲ ಬಿಡಂಗಿಲ್ಲ. ಹಾ ಅದಕ್ಕ ಇಂಥವು ಕ್ಲಬ್ಬು, ಆಮೇಲೆ ಇಂಥವು ಪ್ಯಾಷನ್ ಶೋ ಇಂಥವೆಲ್ಲ ಮಾಡ್ತಿರ್ತಾರವ.
ಅಯ್ಯೋ ಹೌದಾ? ಹ್ಮ್. ಅಯ್ಯಯ್ಯೋ, ಒಟ್ರು ಮುಗಿದ್ರೆ ಏನ ನಮ್ಮ ಅತ್ತಿ ಪಾಯನ ಬೀಳವಲ್ದು. ಹಳ್ಳಿ ಐತೆ ಅಂತೇಳಿ ಮತ್ತ ಈಗಿನ ಮಾಡ್ಸವಲ್ರಿ ಏನ ಮಾವ ಮತ್ತ?
ಏ ಹಂಗೇನಿಲ್ ಬಿ, ಮಾಡಿಸ್ತಾರ.
ಅತ್ತಿಗೆ ಹೇಳಿ ಇಲಕಂದು ಸೀರೆ ಉಟ್ಟ ಬಾಯ್ ಅತ್ತಿ. ಹಾ ನೋಡಕಂತೀನಿ ಎಂದ ಚಂದ ಆಗತ್ತ. ಈ ವಾರ ಬರ ಬಟ್ಟೆ ಹಾಕೋಬೇಡ, ಅವ್ರು ನೋಡಂತೀನಿ. ಇದು ಎಂತ ಹಾಕೋತದನವ ನಮ್ಮ ಅತ್ತಿ. ಹನುಮಂತಿ,
ಹನುಮಂತಿ, ಹಂಗೆಲ್ಲ ತಪ್ಪು ತಿಳ್ಕೊಬಾರ್ದು. ಆ ಚಿಕ್ಕ ಈ ಚಿಕ್ಕ ಹೊಳ್ಳಾಡಬಾರ್ದು. ಆ ಅದಕ್ಕ ಅದರದೇ ಆದಂತ ಕೆಲವೊಂದು ನಿಯಮಗಳದಾವ, ಆ ನಿಯಮ ಪಾಲಿಸ್ಬೇಕಾಗತ್ತ ಅವ್ರು. ಅದಕ್ಕ
ಹಾ ಹೌದಾ, ನನಗೆ ಗೊತ್ತಿದ್ದಿಲ್ಲ ಮಾವ. ಏ ಅತ್ತಿ, ಸೂಪರ್ ಸೂಪರ್, ಗಿಚ್ಚಿ ಗಿಲಿ ಗಿಲಿ ಅತ್ತಿ. ಆದ್ರೆ ಈ ಮ್ಯಾಗಿಂದ ಪೇಟ ಹಾಕೊಂಬಾರ್ದು ಮಾವ ಚಂದ ಅಂತ ಅಲ್ಲದು, ಇದನ್ನ ಎದಕ್ಕೆ ಹಾಕೊಂಡ ಏನ?
ಎಲ್ಲರ್ಕಿನ್ನ ಡಿಫ್ರೆಂಟ್ ಆಗಿ ಇರೋದಕ್ಕ ಇದು ಪ್ಯಾಷನ್ ಶೋ ಅಂತ ಮಾಡ್ತಾರ. ನೋಡಿದಿಲ್ಲ, ಹೋಗ್ಬೇಕಿದ್ ಒಂದು ತೋಳು ಆ, ಇತ್ತು ಅಂಗಿಗೆ, ಇನ್ನೊಂದು ತೋಳು ಇದ್ದಿದ್ದಿಲ್ಲ. ಹಾ, ಮುಂದಟ ಮುಚ್ಕೊಂಡಿತ್ತು, ಹಿಂದ ಎಲ್ಲ ತೆಗೆದ ಇಟ್ಟಿತ್ತು. ಹಂಗತಿ ಬಿ ಇವು ಪ್ಯಾಷನ್ ಶೋ ಅಂದ್ರೆ ಹಿಂಗ. ಯಾರು ಮಾಡ್ಲಾರ್ದು ಇವ್ರು ಮಾಡಿದ್ರ ಅಂದ್ರ ಅದ ಪ್ಯಾಷನ್ ಶೋ ನೋಡು. ಯಾರು ಮಾಡ್ಲಾರ್ದು ಮಾಡುದ ಪ್ಯಾಷನ್ ಶೋ.
ಓ ಹಂಗ. ಆದ್ರೂ ನಮ್ಮ ಅತ್ತಿ ಮಿಂಚಿಂಗು ಮಿಂಚಿಂಗು, ಸೂಪರ ಸೂಪರ ಅತ್ತಿ, ಸೂಪರ ಸೂಪರ. ನಮ್ಮ ಅತ್ತಿ ಮಾತ್ರ ಚಂದ ಕಾಣಕತ್ತಾವ. ಹ್ಮ್ ಏ ಬಾರಿಗ ಗಿಚ್ಚಿ ಗಿಲಿ ಗಿಲಿ ಅತ್ತಿ, ನಮ್ಮ ಅತ್ತಿನ ಗೆಲ್ಲುವ.
ಏ ಒಳಗೆಲ್ಲ ಕ್ವಶನ್ ಕ್ವಶನ್ಸ್ ಎಲ್ಲ ಕೇಳೋದು ಮುಗಿಸಿದಾದ್ಮೇಲೆ ಇದು ಫೈನಲ್ ಬಿ. ಇನ್ನೊಂದ್ ಇನ್ನೊಂದ್ ರೌಂಡ್ ಐತಿ. ಹಾ, ಇದೊಂದ್ ಇನ್ನೊಂದ್ ರೌಂಡ್ ಮುಗಿಸು, ಅದ್ರಾಗ ಎಲ್ಲ ಗೆದ್ದಿದ್ ಮ್ಯಾಲಿನ ಹಾ ಇದು ಪ್ಯಾಷನ್ ಶೋದಾಗ ಗೆದ್ದಂಗ ನೋಡುವ. ಇಲ್ಲ ಅಂದ್ರೆ ಎಲ್ಲಾ ಟುಸ್ ಪಟಾಕಿ.
ಅಯ್ಯೋ ಶಿವನ, ಅದ್ ಏನ್ ಕ್ವಶನ್ ಕೇಳ್ತಾವ ಮಾರ್ ಬಣ್ಣ ಬಡಗ್ಲಿ ಮಾವ. ಅದ್ರ ಗೆಲ್ಲಿಕಂದ್ರ ಹೆಂಗ? ಹ್ಮ್ ಎಷ್ಟು ಚಿನ್ಮಣಿ ಕೇರ್ ಬಂದಿದ್ರ ಮುದಾಡಿಗಳು. ಮತ್ತ ಅದ್ರಾಗ ನಮ್ಮ ಅತ್ತಿ ಗೆಲ್ಲಿಕಂದ್ರ, ಏ ಯಪ್ಪ ಮಾವ, ಅತ್ತಿ ಅಂಕ್ರು ನೋಡಿಲ್ಲ ಗಾ, ಇದ್ರಾಗ ಗೆಲ್ಲಿಕಂದ್ರ ಹುಚ್ಚ ಹುಡುಕತಿ ಪ್ಯಾಷನ್ ಶೋ, ಇದು ಹುಚ್ಚ ಹಿಡ್ದತ್ ನಮ್ಮ ಅತ್ತಿಗೆ.
ಏ ನೀ ಏನು ತಲೆ ಕೆಡಿಸ್ಕೋಬೇಡ ಬಿ, ನಾ ಎಲ್ಲ ಗದ್ಲಾಟ್ ಮಾಡಿ ಬಂದಿನಿ ಅಣ್ಣ, ನೀ ತಲೆ ಕೆಡಿಸ್ಕೋಬೇಡ. ನಿಮ್ಮ ಅತ್ತಿನ ಗೆಲ್ಲುದು ಹಂಗತಿ ಮಾಡಿಟ್ಟಿನ.
ಹ್ಞೂ ಸಬಯ್ಯಪ್ಪ, ಈ ಸಮಾಧಾನ ಆತು. ಏನ ಯಾಕಿರೋಲ್ಲಕ್ಕ ಅಂತೂ ಇಂತೂ ನಮ್ಮ ಅತ್ತಿ ಒಂದು ಟೇಜಿನ ಮ್ಯಾಗ ಹತ್ತೆ ಬಿಟ್ಲ. ಹಾ ವಾರೆ ವಾ ಅತ್ತಿ.
ಯವ್ವ, ಲಗ್ನ ಏನು ಧಾಮ್ ಧೂಮ್ ಆಗಿ ಮಾಡಿದ್ರನ?
ಒಯ್ ಧೂಮ್ಧಾಮಾಗಿ ಮಾಡಿದ್ರಪ್ಪ ಲಗ್ನನ. ಹಂಗ ನಮ್ಮ ದೊಡ್ಡಪ್ಪನ ಮಗ ಬಂದಿದ್ನ ಮಲ್ಲಪ್ಪ, ಅವ ಕರ್ಕೊಂಡೋಗಿ ಬದಾಮಿ, ಐಹೊಳಿ, ಮಾಕೂಟ, ಬನಶಂಕರಿ ಆ ಎಲ್ಲ ತಿರ್ಗಾಡ್ಕೊಂಡ್ ಬಂದಪ್ಪ. ಒಂದು ಕಾರ್ ಐತೆ, ಆ ಕಾರ್ನ್ಯಾಗ ಕರ್ಕೊಂಡೋಗಿ ನಮ್ಮನ್ನ ಎಲ್ಲ ಕಡೆ ತಿರ್ಗಾಡ್ಕೊಂಡ್ ಬಂದ್ ನೋಡು.
ಒಟ್ಟು ಎಲ್ಲ ಕಡೆ ಟೂರ್ ಮಾಡ್ಕೊಂಡ್ ಬಂದಿರಿ ಅಂದಂಗ ಆತ.
ಹ್ಞೂನಪ್ಪ, ಹ್ಞೂ ಎಲ್ಲ ಚಂದಿದ್ದು. ಅಯ್ಯೋ ಅಯ್ಯೋ, ಬದಾಮಿ ಭಾಳ ಚಂದ ಇತ್ತಪ್ಪ ಅದು. ಅದು ಏನಪ್ಪ ಕೊಲ್ಲಾಗ ಯಾ ನಮೂನಿ ಕೆತ್ತ್ಯಾರ ಅದನ್ನ. ಹ್ಞೂ ಗುಣ ಚಂದ ಇತ್ತು ಬಿಡು ನೋಡಾಕ. ಅಲ್ಲ, ಎಷ್ಟು ವರ್ಷದೈತೋ ಏನು ಕತಿನೋ ಅದು, ಹೆಂಗಾರ ಕೆತ್ತಿರ್ಬೇಕು ತಮ್ಮ. ಹಾಂ, ಅವು ಎಷ್ಟು ಚಂದ ಕೆತ್ತನಿಗೆಂದಿ. ಹ್ಞೂ ಯಪ್ಪ, ಅದನ್ನ ಕಲ್ಲು ಕೊರದು ಆ ಅವ್ನ ಕೆತ್ತಿ ಎಷ್ಟು ವರ್ಷ ಗಂಟ್ಲೆ ಮಾಡಿರ್ಬೇಕು ಮಲ್ಲಪ್ಪ ಅದನ್ನ.
ಇಡೀ ಗುಡ್ಡದಾಗ ಮತ್ತೆ ಹಂಗ ಕಲ್ಲು ಕೆತ್ತಿ ಮಾಡ್ಬೇಕಂದ್ರ ಭಾಳ ಕಷ್ಟ ಐತಿ ಬೇ. ಹಾಂ, ವರ್ಷ ವರ್ಷಾನ್ ಗಂಟ್ಲೆ ಬೇಕಾಗಿತ್ತು ಅದಕ್ಕೆ. ಮತ್ತೆ ಇದ್ರಾಗನು ಅಜಂತ ಎಲ್ಲೋರಾಗನು ಹಂಗ ಇದು ಬದಾಮಿ ಅನ್ಗತಿನ ಕೆತ್ತ್ಯಾರ ಅಲ್ಲಿನೂ. ಏಕ ಗುಡ್ಡದಾಗನ ಹಿಂಗ ಗುಹೆ ಮಾಡಿ ಹಿಂಗೆ ಕೆತ್ತಿ ಇದು ಮಾಡಿರೋದು.
ಆದ್ರೂ ನೋಡ್ತಕ್ಕದ್ದಂತದು ಬಿಡಪ್ಪ ಅದು ಬದಾಮಿದು ಗುಹೆ. ಈಗ ಬಂದ್ಯಾವ ಸಕ್ಕುಬಾಯಿ?
ಓ ಎತ್ತಿ ಈಗ ಬಂದ್ಯಾ? ನೀರ್ಲಾರ್ದಕ್ ಮನಿ ಬಣ ಬಣ ಅನ್ನಕತ್ತಿತ್ವಿ. ಆಯ್ತಿ ಬಾ.
ಸಕ್ಕುಬಾಯಿ, ಎಷ್ಟು ದಿನ ಹೋಗ್ಬಿಟ್ಟಿವ ನೀನು? ಲಗುನ ಬರ್ಬೇಕಿಲ್ಲ? ಏ ಯವ್ವ, ಹೇಳಿದ್ನಲ್ಲ ಅಲ್ಲೇ ಹಿಂಗ ಇವರು ಕಣ್ಣಪ್ಪರ್ದು, ಕಣ್ಣಯ್ಯಪ್ಪರ್ ಅದಲ್ಲ, ಹಾಂ ಅವ್ರದ್ದು ಒಂದಿಟ್ಟು ಮನೆ ಜಗಳ ಅದು ಇತ್ತ, ಅದಕ್ಕೆಲ್ಲ ಬಗೆಹರಿಸ್ಕೊಂಡ್ ಬರ್ಬೇಕಿತ್ತೆ ಯವ್ವ. ಹಾಂ ಅವು ಬಿಡ್ಲೇ ಇಲ್ಲ, ಇರು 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 ಅಂತೆ ಹಂಗ ಬೆನ್ನ ಹತ್ತಿ ಬಿಟ್ಟು ಅವ. ಮತ್ತು ಅವ್ರದ್ದೆಲ್ಲ ಬಗೆಹರಿಸಿ ಬರೋದು ಹೊತ್ತಿಗೆ ಈ ತಾತ ಇವನು ಮಲ್ಲಪ್ಪನು ಬಾ ಬೇ ಎತ್ತಿ ಬಾ ಬೇ ಎತ್ತಿ ಅಂತೆ ಹಂಗ ಪಟ್ಟು ಹಿಡ್ಕೊಂಡ್ಬಿಟ್ಟ. ಏ ಯವ್ವ ಹೊಕ್ಕಿನಿ ಅಂತೇಳಿ ಗಾ ಓಡ್ ಬಂದೆ ನೋಡಿ, ಇನ್ನು ಎಂಟು ದಿನ ಬರ್ ಬಿಟ್ಟು ಬರ್ತೀನಿ ಅಂತ ಹೇಳಿ. ಕರೆ ಅಂದ್ರೆ ಬಿಡ, ನೀ ಇರ್ಲಾರ್ದಕ್ಕೆ ಮನಿ ಬಣೆ ಮಣ ಅನ್ನಕತ್ತಿತ್ತು.
ಯಾವ ಬಂದಿರಿ ನೀವು?
ಇನ್ನೇ ಈಗ ಬಂದು ಕುಂತ್ ನೋಡ್ ಪರವ, ಈಗ ಡ್ಯೂಟಿ ಆಗಿದ್ದ ಬಂದ್ಯವ?
ಹ್ಞೂ ರೀ.
ಯಾಕೋ ಲಘು ಬಂದಿ ಅಲ್ಬಿ?
ಇವತ್ತ ಪೇಮೆಂಟ್ ಆತ್ರಿ, ಅದಕ್ಕೆ ಮತ್ತು ಬ್ಯಾಂಕಿಗೆ ಹೋಗಿ ಅದಕ್ಕೆ ಅವನ ರೊಕ್ಕ ಬಿಡಿಸ್ಕೊಂಡ್ ಬಂದೆ. ಅದಕ್ಕೆ ಒಂದು ಹಾಫ್ ಡೇ ಮಾಡಿದ್ದೆ, ಅದಕ್ಕೆ ಇವತ್ತು ಲಘು ಬಂದೀನಿ ನೋಡ್ರಿ.
ಪಗಾರ ತಂದಿಯಲ್ಲ ಮತ್ತೆ ನಿಮ್ಮ ಅತ್ತಿ ಕೈಯ ಕೊಡಿ ಯವ್ವ.
ಅದು ಅವ್ರ ಮನೆಗೆ ಹೋಗಿದ್ದೇನೆ ರೀ, ಅಲ್ಲೇ ನಮ್ಮ ಅವನ ಕೈ ಕೊಟ್ಟು ಬಂದೀನಿ ರೀ ಪೇಮೆಂಟ್ನ.
ಅಯ್ಯಯ್ಯ, ಅದ ಹೆಂಗ ಯವ್ವ? ಆ ಈ ಮನಿ ಸಸಿ ನೀನು. ಏ ಅಲ್ಲ, ನೀನು ಪಗಾರನ ಹೋಗಿ ನಿಮ್ಮ ತವ್ರ ಮನಿ ಕೊಡ್ತಾರನ? ಅಯ್ಯ ಬಾ ಗಟ್ಳಕ್ಕಿದ್ದಿ ತಗೋರವ ನೀನು.
ಇರ್ಲಿ ಬಿಡು ಬೇ ಐತಿ, ಕೊಡೋಳಕ್ ಅವ್ರ ತವ್ರ ಮನೆಗೆ. ನಾನೇ ಹೇಳೇನಿ ಕೊಡ ಅಂತೇಳಿ. ನನಗೆ ಅಕ್ಕಿ ಪೇಮೆಂಟ್ನ್ಯಾಗ ನಾವೇನು ಜೀವನ ಮಾಡ್ಬೇಕಂತ ಏನಿಲ್ಲ, ಅಯ್ಯ, ಕೊಟ್ಟು ಬರೋಳಕ್ ಬಿಡು.
ಅಯ್ಯ, ಇಂಥ ಪದ್ಧತಿ ಎಲ್ಲಿ ಇಲ್ಲಿ ತಗೋ. ಹಾ, ಯಾರ ಮನೆಗೂ ನಡೆಯಂಗಿಲ್ಲ ಇದು. ಅಲ್ಲ, ಆ ದುಡ್ದು ಗಂಡ ಮನಿ ಕೊಡ್ತಾರೋ ಏನ್ ತವ್ರ ಮನಿ ಕೊಡ್ತಾರೋ? ಅಯ್ಯ, ಇದ ಚಾಯಿ ಕೊಡ್ತಾನಂತ ಅವು ಎಂತಾವ್ ನೋಡಿ, ಇವ್ರ ತವ್ರ ಮನೆಯಾರ ಅದೇ ಹೆಂಗ್ ಇಸ್ಕೊಂತಿದ್ದಾರೆ ಇವ್ರ ಪಗಾರನ?
ನನ್ನ ಪಗಾರ ಮ್ಯಾಗ ಏನು ನಿಂತಿಲ್ಲ, ಆದ್ರೆ ನಂದು ಕೊಡ್ಬೇಕಾದಿದ್ದು ನನ್ನ ಕರ್ತವ್ಯ. ಓದಿಸ್ದವ್ರ ಅವರು, ಆ ಬೆಳೆಸ್ದವ್ರು ಅವರು, ನನ್ನೆಲ್ಲ ಮಾಡ್ದವ್ರು ಅವರು. ಮತ್ತು ಅವ್ರ ಮನೆಗೆ ಕೊಡೋದ್ರಲ್ಲಿ ಏನು ತಪ್ಪೈತಿ? ಅದಕ್ಕೆ ದುಡ್ದು ಒಂದು ಎರಡು ಮೂರು ವರ್ಷ ಕೊಡ್ತೀನಿ ಅಂತ ಹೇಳಿ ನಾನು ನಾ ಇವ್ರಿಗೆ ಹೇಳಿದ್ನಲ್ಲ, ಅತ್ತಿಯರಿಗೆ ಹೇಳಿದ್ ನಾನು, ಎಲ್ಲರೂ ಹ್ಞೂ ಅಂತ ಒಪ್ಕೊಂಡಾರ.
ಏ ಬಾ ಚಂದ ಐತ್ ತಗೋರವ. ಅಲ್ಲ, ನಿಮಗೂ ನಾಳೆ ಮಕ್ಳು ಮರಿ ಹಾಕಾರ, ಆ ಎಲ್ಲ ಬಳದು ತವ್ರ ಮನಿ ಕೊಟ್ರೆ ಹೆಂಗ ತಂಗಿದು ಪದ್ಧತನೇ ಇದೆ? ಯಾಕೆ ಕೊಡಬಾರ್ದು ಮತ್ತ? ಅಲ್ಲ, ಹೆಣ್ಮಕ್ಳನ್ನ ಜೋಪಾನ ಜತ್ನ ಮಾಡಿರ್ತಾರ, ಓದ್ಸಿರ್ತಾರ, ಮತ್ತೆ ಬೆಳೆಸಿರ್ತಾರ, ಮತ್ತೆ ತಂದೆ ತಾಯಿಗೆ ಕೊಡೋದೇನು ತಪ್ಪಲ್ಲ. ಯಾ- ಏನೂ ಮಾಡಿರಂಗಿಲ್ಲ ಇವರು. ಆ ಲಗ್ನ ಆಗಿಬಿಟ್ಟು ಬಂದಿರ್ತಾರ, ಮತ್ತೆ ಇವ್ರ ಮನೆಗೆ ಕೊಡೋದಂದ್ರೆ ಯಾವನೇ ಒಂದು ಸ್ವಲ್ಪ ದಿನ ಆದ್ರೂ ಅವ್ರಿಗೆ ಕೊಡ್ಬೇಕು, ಅವ್ರದ್ದು ಕಷ್ಟ ಸುಖ ಇರ್ತೈತಿ. ಇದ್ರಾಗ ಏನು ನನಗೇನು ತಪ್ಪು ಅನ್ಸಂಗಿಲ್ಲ. ಪಾರವ ಬರೋಬ್ಬರಿ ಮಾಡ್ಯಾಳ. ಹಾ, ತವ್ರ ಮನೆಗೆ ಕೊಡೋದು ಸರಿ ಇದು. ಇವ್ರ ತವ್ರ ಮನೆಯವರು ಕಷ್ಟ ಕಾಲದಾಗ ಗಾಯಕಿನ ಎತ್ತಿ ಹಿಡ್ದಾರ, ಓದ್ಸ್ಯಾರ, ಎಲ್ಲ ಮಾಡ್ಯಾರ. ಈಗ ನಾವು ಪಾರ ಒಂದು ಪಗಾರ ಕೇಳೋದು ತಪ್ಪಾಗತ್ತ. ಆಕಿ ಒಂದ್ ಎರಡು ಮೂರು ವರ್ಷ ಕೊಡ್ತೀನಿ ಅಂದಳ, ಕೊಡೋಲ್ರಕ್ ಬಿಡು. ಹಾ, ಏನ್ ತಪ್ಪಾತ? ಅಯ್ಯ, ಇದು ಯಾಕ ನನಗೆ ಬೀಸಿನ ಅನ್ಸಲ್ದು ಬಿಡವ. ಹ್ಮ್ ನಿಮ್ ನಿಮ್ಮ ವಿಚಾರ, ಮತ್ತೆ ನಾವ್ ಯಾಕೆ ಮಾತಾಡೋದು? ನಿಮ್ಮ ಮನೆ ವಿಚಾರ ನೋಡ್ ನೋಡ್ರಿ ವಾ.
ಪಾರು, ಚಲೋ ಆತ್ ಬಿಡು ನೀ ಕೊಟ್ಟು ಬಂದಿದ್ದು.
ಅವ್ವ ಪೇಮೆಂಟು ಒಲ್ಲೆವ, ನಂಗೆ ಬೇಡ ಬೇಡ, ನಮಗೆ ಬೇಡವ, ನಾವು ಇಸ್ಕೊಳೋದು ತಪ್ಪಾಗತ್ತ ಒಲ್ಲೆ ಅಂತ ಅಂದ್ಲು. ಅದಕ್ಕೆ ನಾನು ಒಂದು ಸ್ವಲ್ಪ ಖರ್ಚಿಗೆ ಅಷ್ಟು ಕೊಟ್ಟು ಇದನ್ನು ಚೈತ್ರಿ ಹೆಸರಲ್ಲೇ ಒಂದು ಅಕೌಂಟ್ ಓಪನ್ ಮಾಡ್ಬೇಕಂತ ಮಾಡೀನಿ. ಮತ್ತು ನನ್ನೆಲ್ಲ ಸಾಲಿ ಕಲ್ಸ್ಯಾರ, ಈಗ ಆಕಿ ಎಮ್ ಬಿ ಬಿ ಎಸ್ ಮಾಡ್ತೀನಿ ಅಂತಂತಾಳ ಪಿ ಯು ಸಿ ಆದಮೇಲೆ. ಅದಕ್ಕೆ ಆಕಿಗೆ ಅಂತೇಳಿ ಒಂದು ಸ್ವಲ್ಪ ಅಕೌಂಟ್ನ್ಯಾಗ ರೊಕ್ಕ ಕೂಡಿ ಇಡ್ಬೇಕಂತ ಮಾಡೀನಿ ರೀ.
ಅಯ್ಯ, ನಿಮ್ಮಪ್ಪ ನಿಮ್ಮ ಕಲಿಸ್ತಾರ ಬಿಡು, ನೀ ಯಾಕ ಆಕಿ ಜವಾಬ್ದಾರಿ ಹೊರ್ತೀವ?
ಮತ್ತು ನಾ ಮುಂದೆ ಬರಲಿ ಅಂತೇಳಿ ನನ್ನ ಜವಾಬ್ದಾರಿ ಹೊತ್ತು ನನ್ನ ತವ್ರ ಮನೆಯವರೆಲ್ಲ ನೌಕರಿ ಕೊಡಿಸಿದ್ರಲ್ರಿ. ಹಾಂ, ಮತ್ತು ಈಗ ನಾ ನಮ್ಮ ತಂಗಿ ಜವಾಬ್ದಾರಿ ಹೊರಬಾರ್ದನ್ರಿ? ನಮ್ಮ ಕಷ್ಟ ಕಾಲದಾಗ ಎಲ್ಲ ನಿಂತು ನನಗೆ ಸಹಾಯ ಮಾಡ್ಯಾರ. ಈಗ ನನ್ನ ನೌಕರಿ ಬಂದತಂತೆ ನನ್ನ ಸ್ವಾರ್ಥ ನೋಡ್ಕೊಂಡು ಹೋದ್ರೆ ಹೆಂಗಾಗತ್ತೆ ರೀ ಅದು? ಅದಕ್ಕೆ ನಾ ಒಂದು ಸ್ವಲ್ಪ ದಿನ ನನ್ನ ತವ್ರ ಮನೆ ರೊಕ್ಕ ಕೊಡಾಕಿನ ನಾನು.
ಆಕಿ ಈಗಲ್ಲ, ಮೊದ್ಲೇಕಾದ್ರೂ ಅಂದಾಳ, ಲಗ್ನಕ್ಕಿಂತ ಮುಂಚೆನೇ ಅಂದಾಳ ಈ ವಿಚಾರನ. ಮತ್ತೆ ಅಂದಲ್ಲೇನ ಆಕಿ ಲಗ್ನ ಮಾಡ್ಕೊಳಕ್ ಒಪ್ಕೊಂಡ. ಹ್ಮ್ ಏನವ ಜಗತ್ನಾಗ ಎಲ್ಲಾರು ತಗೋ ಇದು. ಹ್ಮ್ ಹ್ಮ್.